ಎಲ್ಲರಿಗೆ ಪ್ರೈಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ನಹೋಮ ಎರಡನೇ ಅಧ್ಯಾಯ ಒಂದನೇ ಅಧ್ಯಾಯ ಹನ್ನೆರಡನೇ ವಚನ. ಯೆಹೋವನು ಇಂತೆನ್ನುತ್ತಾನೆ, ನಿನ್ನ ಶತ್ರುಗಳು ಎಷ್ಟೇ ಪ್ರಬಲವಾಗಿದ್ದರೂ, ಅವರ ಸಂಖ್ಯೆ ಎಷ್ಟು ಹೆಚ್ಚಿದ್ದರೂ ಅವರು ಕಡಲ್ಪಡುವರು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ನಿನ್ನ ಶತ್ರುಗಳು ಎಷ್ಟೇ ಪ್ರಬಲವಾಗಿದ್ದರು, ಹಾಲೆಲೂಯ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಮ್ಮ ಶತ್ರುಗಳು ಎಷ್ಟೇ ಪ್ರಬಲವಾಗಿದ್ರು ಅಂದ್ರೆ, ಎಷ್ಟೇ ಬಲಶಾಲಿಗಳಾಗಿದ್ದರೂ ಅವ್ರಲಿಂದ ನಮ್ಗೆ ಏನು ಮಾಡಕ್ ಸಾಧ್ಯ ಇಲ್ಲ ಪ್ರಿಯರೇ. ನಮ್ಮ ಶತ್ರುಗಳು ನಮ್ಗೆ ಎಷ್ಟೇ ಸಮಸ್ಯೆಗಳು ಉಂಟು ಮಾಡ್ತಾರೆ, ಎಷ್ಟೇ ರೋಗಗಳನ್ನು ಬರುವಂತೆ ಮಾಡ್ತಾರೆ, ಎಷ್ಟೇ ಅವಮಾನ ಸ್ಥಿತಿಗಳು ಬರುವಂತೆ ಮಾಡ್ತಾರೆ. ಅನೇಕ ಶತ್ರುಗಳು ಅನೇಕರು ನಮ್ಮ ಮೇಲೆ ಪ್ರಬಲವಾಗಿ ಬಂದರು, ಅನೇಕ ಸಂಖ್ಯೆಗಳ ಹಾಗೆ ಹೆಚ್ಚಾಗಿ ನಮ್ಮ ಮೇಲೆ ಶತ್ರುಗಳು ಬಂದರು, ಅವ್ರೇನ್ ಮಾಡುವರಂತೆ? ಕಡೆಯಲ್ಪಡುವರು. ಹಾಲೆಲೂಯ. ದೇವರು ನಮ್ಮ ಮೇಲೆ ಬರುವಂತ ಶತ್ರುಗಳಿಂದ ಅವರು ನಮ್ಮ ಕಾಣದ ಹಾಗೆ, ನಮ್ಮಿಂದ ಒಂದು ತೊರೆದು ಹೋಗುವ ಹಾಗೆ ಅವರು ನಮ್ಮಿಂದ ಕಡಲ್ಪಡುವರಂದ್ರೆ ಅವ್ರು ನಮ್ಗೆ ಏನು ಮಾಡಕ್ ಸಾಧ್ಯ ಇಲ್ಲ ಪ್ರಿಯರೇ. ನಾವು ಅನ್ಕೊಳ್ತೀವಿ ಪ್ರಿಯ, ನಮ್ಮ ಶತ್ರುಗಳು ಬಹಳವಾಗಿದ್ದಾರೆ, ಬಹಳ ಬಲಶಾಲಿಗಳಾಗಿದ್ದಾರೆ, ನಮ್ಮ ಅನೇಕ ಶೋಧನೆಗಳು ಉಂಟು ಮಾಡ್ತಾ ಇದಾರೆ, ಅನೇಕ ಸಮಸ್ಯೆಗಳು ಉಂಟು ಮಾಡ್ತಾ ಇದಾರೆ, ಅನೇಕ ನಮ್ಮ ಅನೇಕ ವಿಷಯದಲ್ಲಿ ನಮ್ಮ ಜೀವಿತದಲ್ಲಿ ಬಹಳ ಸಮಸ್ಯೆಗಳು ಉಂಟು ಮಾಡ್ತಿದ್ದಾರೆ ಅಂತೇಳಿ ನೀವು ಚಿಂತೆಯಲ್ಲಿದ್ದೀರಾ, ಭಯ ಪಡ್ತಿದ್ದೀರಾ ಪ್ರಿಯರೇ. ಆದ್ರೆ ಭಯ ಪಡ್ಬೇಡಿ, ದೇವರು ನಮಗೆ ಅದ್ಭುತ ರೀತಿಗೆ ವಾಗ್ದಾನ ಮಾಡ್ತಿದ್ದಾರೆ. ನಿಮ್ಮ ಶತ್ರುಗಳು ಎಷ್ಟೇ ಪ್ರಬಲವಾಗಿದ್ದರೂ, ನಿಮ್ಮ ಶತ್ರುಗಳು ಎಷ್ಟೇ ಸಂಖ್ಯೆ ಹೆಚ್ಚಾಗಿದ್ದರೂ ಅವರು ಕಡೆಯಲ್ಪಡುವರು. ನಮ್ಮ ಶತ್ರುಗಳು ಎಷ್ಟೇ ಬಲಶಾಲಿಗಳಾಗಿದ್ರು, ನಮ್ಮ ಶತ್ರುಗಳು ಎಷ್ಟೇ ಜನ ನಮ್ಮ ವಿರುದ್ಧವಾಗಿ ಎಷ್ಟೇ ನಮ್ಮ ಮೇಲೆ ಅನೇಕ ಸಮಸ್ಯೆ ಉಂಟು ಮಾಡಿದ್ರು ಕೂಡ ನಾವು ಭಯ ಪಡ್ಬಿಡ್ತೀವಿ. ಯಾಕಂದ್ರೆ ನಾವು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಬೇಕು ಪ್ರಿಯರೇ. ದೇವ್ರು ನಮ್ ಜೊತೆಲಿರುವಾಗ ನಾವು ಯಾವ ಶತ್ರು ನಮ್ ಜ ನಮ್ ನಮ್ಮ ಮೇಲೆ ಯಾವ ಹಾನಿ ಮಾಡಕ್ ಸಾಧ್ಯ ಇಲ್ಲ, ಯಾರೇ ನಮ್ಮನ್ನು ಮುಟ್ಲಕ್ ಸಾಧ್ಯ ಇಲ್ಲ ಎಂಬುದಾಗಿ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಬೇಕು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಅದ್ಭುತ ರೀತಿಯಾಗಿ ನೆರವೇರಿಸುವಂತ ದೇವರಾಗಿದ್ರು ಪ್ರಿಯರೇ. ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಅದ್ಭುತಗಳು ಮಾಡ್ಬೇಕಂದ್ರೆ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಡ್ರಿ. ನಮ್ಮ ಶತ್ರುಗಳಿಂದ ಕಡೆಯಲ್ಪಡಬೇಕಂದ್ರೆ, ಶತ್ರುಗಳಿಂದ ನಮ್ಮ ತೊರೆದು ಹೋಗ್ಬೇಕಂದ್ರೆ, ಶತ್ರುಗಳು ನಮ್ಮ ಜೀವಿತದಲ್ಲಿ ಯಾವುದೋ ಒಂದು ಹಾನಿ ಮಾಡ್ಲಿಕ್ಕೆ ನಮ್ಗೆ ಸಾಧ್ಯ ಇಲ್ಲ ಎಂಬುದಾಗಿ ನೀವು ಕೇವಲ ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನೀವು ಬಾಳುವಾಗ ಈ ಮುಂಜಾನೆ ಸಮಯ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ನೆರವೇರಿಸುವಂತ ದೇವ್ರ ಪ್ರಿಯರೇ. ಈ ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ನೋಡ್ತಿದ್ರು ಪ್ರಿಯರೇ, ಏಕೆ ಎಷ್ಟು ಜನರು ನೀವು ವಿಶ್ವಾಸ ಇಟ್ಟು ದೇವ್ರ ಮೇಲೆ ಪ್ರಾರ್ಥನೆ ಮಾಡ್ಕೊಳ್ತಿದ್ರು ಪ್ರಿಯರೇ. ನಿಮ್ಮ ಕೋರಿಕೆಗಳು, ನಿಮ್ಮ ಚಿಂತೆಗಳು, ನಿಮ್ಮ ಶತ್ರುಗಳು ಬಾಧೆಗಳು ಎಷ್ಟೇ ಇದ್ರಬಹುದು ಪ್ರಿಯರೇ. ಅನೇಕ ದಿವಸದಿಂದ ಕೋರ್ಟ್ ಕೇಸ್ ಶತ್ರುಗಳಿಂದ ಬಾಧೆಯಿಂದ ಭಯ ಪಡ್ತಿದ್ದೀರಾ, ಅನೇಕ ದಿವಸದಿಂದ ನೀವು ಸಾಲ ಹಿಂಸೆ ಶತ್ರುವಿಂದ ಬಾಧೆ ಪಡ್ತಿದ್ದೀರಾ. ಆದ್ರೆ ದೇವರು ಮುಂಜಾನೆ ಸಮಯ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನೆರವೇರಿಸುವಂತ ದೇವರಾಗಿದ್ರು ಪ್ರಿಯರೇ. ಈ ಮುಂಜಾನೆ ಸಮಯ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರ ಆಶ್ವಾಸ ಬಲಪಡಿಸುವಂತ ದೇವ್ರ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನೆರವೇರಿಸುವಂತ ದೇವರು ನೀವಾಗಿರಿ ತಂದೆ. ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರಪ್ಪ, ಈ ವಾಗ್ದಾನ ಅವ್ರ ಕುಟುಂಬದಲ್ಲಿ ಅದ್ಭುತ ರೀತಿಯಾಗಿ ನೆರವೇರಿಸುವಂತ ದೇವರು ನೀವಾಗಿರಿ ತಂದೆ. ಎಷ್ಟು ಜನರು ಪ್ರಾರ್ಥನೆ ಕಳಿಸುವಂತ ಪ್ರತಿಯೊಬ್ಬರ ಜೀವಿತ ತಂದೆ, ಅವರು ಅನಾರೋಗ್ಯ ಸ್ಥಿತಿಯಲ್ಲಿದ್ರ ಪ್ರಭಾ, ಅವರು ಅನಾರೋಗ್ಯ ಈ ಕ್ಷಣನೇ ಈ ನಿಮಿಷದಲ್ಲಿ ತಂದೆ ಎಲ್ಲ ಅನಾರೋಗ್ಯನ ತೆಗೆದಕ್ಕೆ ಆರೋಗ್ಯನ ಕೊಡ್ರಿ ಪ್ರಭಾ ತಂದೆ ದೇವ್ರೆ. ಎಷ್ಟು ಜನರು ಸಾಲ ಹಿಂಸೆದ ಕೋರ್ಟ್ ಕೇಸ್ ವಿಷಯದಿಂದ ಬಳಲ್ತಾ ಇದಾರೆ ತಂದೆ, ಆದ್ರೆ ಅವ್ರಿಗೆ ಕೋರ್ಟ್ ಕೇಸ್ ವಿಷಯದ ಈ ಕ್ಷಣನೇ ಎಲ್ಲ ಬಿಡುಗಡೆ ಮಾಡ್ರಿ ಪ್ರಭಾ. ಎಷ್ಟು ಜನ ಸಾಲ ಹಿಂಸೆ, ಕೋರ್ಟ್ ಕೇಸ್ ವಿಷಯ, ಅನಾರೋಗ್ಯ ಸ್ಥಿತಿ, ಅನೇಕ ರಕವಾದ ಅವ್ರ ಕುಟುಂಬದಲ್ಲಿ ಸಮಸ್ಯೆಗಳಿದ್ರಬಹುದು ತಂದಿ, ಆದ್ರೆ ನೀವು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನೆರವೇರಿಸುವಂತ ದೇವ್ರು ನೀವಾಗಿರಿ ತಂದಿ. ಅವರ ಕುಟುಂಬದಲ್ಲಿರುವಂತ ಪ್ರತಿಯೊಂದು ಸ-, ಒಂದು ರೋಗ, ಸಮಸ್ಯೆ, ಚಿಂತೆ, ಗೋಳಾಟ, ವೇದನೆ, ಪ್ರತಿಯೊಂದು ಸಮಸ್ಯೆಗಳಿಗೆ ನೀವೆಲ್ಲ ಪರಿಹಾರ ಮಾಡುವಂತ ದೇವ್ರು ನೀವಾಗಿರು ಪ್ರಭಾ. ಈ ಮುಂಜಾನೆ ಸಮಯ ವಾಗ್ದಾನ ಮೂಲಕವಾಗಿ ತಂದಿ ಅವರ ಜೀವಿತದಲ್ಲಿ ತಂದಿ ಅದ್ಭುತ ಮಾಡುವಂತ ದೇವರು ನೀವಾಗಿರಿ ತಂದಿ. ಈ ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ವಿಜ್ಞಾಪನೆಗಳು ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೈಸ್ the lord.